ಸ್ವಾಮಿ ವಿವೇಕಾನಂದರ ಬಾಲ್ಯ ಜೀವನದಲ್ಲಿ ವ್ಯಕ್ತವಾಗುವ ಮಾನವ ಪ್ರೇಮ ಇಂದಿನ ಜನರಿಗೆ ಅನುಕರಣೀಯವಾದುದು ಎಂದು ಶಿವಮೊಗ್ಗ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಸದ್ಭಕ್ತರಾದ ಅನಸೂಯ ಅವರು ತಿಳಿಸಿದ್ದಾರೆ. Challakere ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜಿಸಿದ್ದ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ವೀರ ನರೇಂದ್ರ ಎಂಬ ವಿಷಯವಾಗಿ ಉಪನ್ಯಾಸ ನೀಡುತ್ತಾ ನೀತಿಕತೆಗಳನ್ನು ಹೇಳಿದರು. ಈ ಕಾರ್ಯಕ್ರಮದ ಆರಂಭದಲ್ಲಿ ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರ ನಡೆಸಿಕೊಟ್ರೆ, ಮಕ್ಕಳಿಂದ ದಿವ್ಯಾತ್ರೇಯರ ಪ್ರಣಾಮ ಮಂತ್ರ, ಶ್ರೀರಾಮಕೃಷ್ಣರ ನಾಮಸ್ಮರಣೆ, ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ, ಸ್ವದೇಶ ಮಂತ್ರದ ಪಠಣ ಹಾಗೂ ಸಂತೋಷ್ ಕುಮಾರ್ ನೇತೃತ್ವದಲ್ಲಿ ವಿವಿಧ ಆಟಗಳನ್ನು ಆಡಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ವಹಿಸಿಕೊಂಡಿದ್ರು.
ಕೇಶವ ಮಾಧವ ಜನಾರ್ದನ ಕೇಶವ ಮಾಧವ ಜನಾರ್ದನ ಕೇಶವ ಮಾಧವ ಜನಾರ್ದನ ಜನಾರ್ದನ ವನಮಾಲ ಬೃಂದಾವನ ಬಾಲ ವನಮಾಲ ಬೃಂದಾವನ ಬಾಲ ವನಮಾಲ ಬೃಂದಾವನ ಬಾಲ ವನಮಾಲ ಬೃಂದಾವನ ಬಾಲ ಲೋಲ ನಂದಲಾಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ, ಗೋಪಾಲ ರಾಧಲೋಲ, ಗೋಪಾಲ ರಾಧಲೋಲ, ಗೋಪಾಲ ರಾಧಲೋಲ, ಗೋಪಾಲ ರಾಧಲೋಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ, ಕೇಶವ ಮಾಧವ ಜನಾರ್ದನ, ಜನಾರ್ದನ, ಕೇಶವ ಮಾಧವ ಜನಾರ್ದನ, ಕೇಶವ ಮಾಧವ ಜನಾರ್ದನ, ವನಮಾಲ ಬೃಂದಾವನ ಬಾಲ, ವನಮಾಲ ಬೃಂದಾವನ ಬಾಲ, ವನಮಾಲ ಬೃಂದಾವನ ಬಾಲ, ವನಮಾಲ ಬೃಂದಾವನ ಬಾಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ, ಗೋಪಾಲ ರಾಧಲೋಲ, ಗೋಪಾಲ ರಾಧಲೋಲ, ಗೋಪಾಲ ರಾಧಲೋಲ, ಮುರಳೀಲೋಲ ನಂದಲಾಲ, ಮುರಳೀಲೋಲ ನಂದಲಾಲ.
ಒಬ್ಬಂಟಿಯಾಗಿ ನೀವು ಬಿಟ್ಟು ಹೋಗ್ತೀರಾ? ಸಹಾಯ ಮಾಡಬೇಕು ತಾನೇ? ಯಾವ ಥರ ಸಹಾಯ ಮಾಡೋದು? ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಬೇಕು, ಇವರು ನಮ್ಮ ಸ್ನೇಹಿತರು, ಇವರು ನಮ್ಮ ಜೊತೆನೇ ಇರ್ತಾರೆ, ಅವರ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ, ಅವ್ರಿಗೆ ಶಾಲೆ ಬಿಟ್ಟಿದೆ, ನಾವೆಲ್ಲರೂ ಹೊರಟೋದ್ರೆ ಅವರಿಲ್ಲಿ ಒಬ್ಬಂಟಿ ಆಗ್ಬಿಡ್ತಾರೆ. ಒಬ್ಬಂಟಿ ಆದ ಕೂಡಲೇ ಅವ್ರಿಗೆ ಏನಾದರೂ ಆಪತ್ತು ಬರ್ಬೋದು ಅಥವಾ ಏನಾದರೂ ತೊಂದರೆ ಆಗ್ಬೋದು. ಹಾಗಾಗಿ ಅವರನ್ನು ಕೂಡ ನಮ್ಮ ಜೊತೆ ಕರ್ಕೊಂಡು ಹೋಗುವ, ಕರ್ಕೊಂಡು ಹೋಗೋಣ ಅಥವಾ ಅವ್ರ ಮನೆವರೆಗೂ ಬಿಡೋಣ ಅಂತ ಹೇಳಿ ನಿಮ್ಮ ಅಪ್ಪಾಜಿಯವರಿಗೆ, ನಿಮ್ಮ ಅಮ್ಮಂದಿಯವರಿಗೆ ಮಾತಾಡಿ ಅವರನ್ನು.
ಇಷ್ಟು ಎಲ್ಲ ಉಸಿರು ಕೂಡ ಹೊರ ಹೋಗ್ಬೇಕು. ಈ ಥರ 3 ಬಾರಿ ಮಾಡಬೇಕು. ಆಗತ್ತಾ? ಮಾಡ್ತೀರಾ? ನೇರವಾಗಿ ಕೂತ್ಕೊಳ್ಳಿ, ದಯವಿಟ್ಟು ನೇರವಾಗಿ ಕೂತ್ಕೊಳ್ಳಿ. ಕೈಯನ್ನ ಹೀಗೆ ಇಟ್ಕೊಳ್ಳಿ. ನಾ ಸ್ಟಾರ್ಟ್ ಅಂತೀನಿ. ಸ್ಟಾರ್ಟ್ ಇಲ್ಲೇ ಇಲ್ಲೇ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್. ಮತ್ತೊಮ್ಮೆ ದೀರ್ಘ ಉಸಿರು ತಗೊಳ್ಳಿ, ಮತ್ತೊಮ್ಮೆ ದೀರ್ಘ ಉಸಿರು ತಗೊಳ್ಳಿ, ದೀರ್ಘ ಉಸಿರು ತಗೊಳ್ಳಿ. ಸ್ಟಾರ್ಟ್. ಸ್ಟಾಪ್.
ಈ ಸಂದರ್ಭದಲ್ಲಿ ಅಮ್ಮಣ್ಣಿ, ಚೇತನ್, ಡಾಕ್ಟರ್ ಭೂಮಿಕಾ, ಪುಷ್ಪಲತಾ, ಲಕ್ಷ್ಮಿ, ಶ್ರೇಯಸ್, ಮಹೇಶ್ ಬಾಬು, ಸೂರ್ಯಪ್ರಕಾಶ್, ಸಹಸ್ರ, ಯಶಸ್ವಿ, ರಶ್ಮಿ, ವಸಂತ, ಯುಕ್ತ ಸೇರಿದಂತೆ ವಿದ್ಯಾರ್ಥಿಗಳು ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ನ್ಯೂಸ್ ನಂಬರ್ 5. 2024-25ನೇ ಸಾಲಿಗೆ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಿಂದ ಚಳ್ಳಕೆರೆ ಸರ್ಕಾರಿ ತಾಂತ್ರಿಕ ವಿಶ್ವವಿದ್ಯಾಲಯಕ್ಕೆ ಚಿನ್ನದ ಪದಕ ಹಾಗೂ ಉನ್ನತ ಶ್ರೇಣಿ ಪಡೆದ ವಿದ್ಯಾರ್ಥಿಗಳ ಪಟ್ಟಿಯನ್ನ ಬೆಳಗಾವಿಯ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಬಿಡುಗಡೆಗೊಳಿಸಿದೆ. ಇದೇ ಮೊಟ್ಟ ಮೊದಲ ಬಾರಿಗೆ ಸಂಸ್ಥೆಗೆ ಆಟೋಮೊಬೈಲ್ ವಿಭಾಗದ ವಿದ್ಯಾರ್ಥಿನಿ ಚಿನ್ನದ ಪದಕದೊಂದಿಗೆ ಮೊದಲ ಉನ್ನತ ಶ್ರೇಣಿಯು ಪಡೆದುದಲ್ಲದೆ ಇಬ್ಬರು ವಿದ್ಯಾರ್ಥಿಗಳು ಕ್ರಮವಾಗಿ 3 ಮತ್ತು 4ನೇ ರ್ಯಾಂಕ್ ಪಡೆಯುವ ಮೂಲಕ ಕಾಲೇಜು ಹಾಗೂ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ರ್ಯಾಂಕ್ ವಿಜೇತರನ್ನ ಶಾಸಕ ಟಿ ರಘುಮೂರ್ತಿ ಅವರು ಹಾಗೂ ಪ್ರಾಂಶುಪಾಲರಾದ ಎಂಎಂ ಬೇನಾಳ ಅವರು ಅಭಿನಂದಿಸಿ ಶುಭ ಹಾರೈಸಿದ್ದಾರೆ. ಕರ್ನಾಟಕ ಸರ್ಕಾರ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಚಳ್ಳಕೆರೆ ಕಾಲೇಜಿನಲ್ಲಿ 2021ರಲ್ಲಿ 3 ಬ್ಯಾಚ್ಗಳೊಂದಿಗೆ ಶಾಸಕರಾದ ಟಿ ರಘುಮೂರ್ತಿರವರ ಸಮ್ಮುಖದಲ್ಲಿ ಪ್ರಾರಂಭವಾಗಿತ್ತು ಎನ್ನಲಾಗಿದೆ.
ಬೇಕೆಂಬ ಉದ್ದೇಶದಿಂದ ಮಹಡಿಯ ಮೇಲೆ ಮನೆಯಲ್ಲಿ ಒಂದು ಕೋಣೆಯಲ್ಲಿ ಅವರನ್ನು ಕಟ್ಟಿ ಹಾಕ್ತಾರೆ. ಅಂದ್ರೆ ಒಳಗಡೆ ಕೂಡ ಹಾಕಿ ಹೊರಗಿನಿಂದ ಚಿಲ್ಕವನ್ನು ಹಾಕಿಕೊಂಡು ಬರ್ತಾರೆ. ಅವಾಗ ಇವತ್ತಿನ ದಿನ ನರೇಂದ್ರ ಯಾವುದೇ ದಾನವನ್ನು ಮಾಡುವುದಿಲ್ಲ ಎಂಬ ಉದ್ದೇಶವನ್ನು ಅವರ ಅಮ್ಮನ ಅಭಿಪ್ರಾಯವಾಗಿರುತ್ತೆ. ಆದರೂ ಕೂಡ ನರೇಂದ್ರ ಆ ನಾಲ್ಕು ಕೋಣೆಯಲ್ಲಿದ್ದಾಗ ಒಂದು ಕಿಟಕಿಯ ಬಳಿಗೆ ಬಂದು ನಿಂತು ಭಿಕ್ಷುಕ ನಿಂತು ಹೊರಗಡೆ ನೋಡ್ತಿರ್ತಾರೆ. ಆವಾಗ ಭಿಕ್ಷುಕ ಒಬ್ರು ಬಂದು ಆ ಕೂಗೋದನ್ನ ಅವರ ಕಿವಿಗೆ ಬೀಳುತ್ತೆ. ಆ ಕೂಗನ್ನು ಕೇಳಿದ ತಕ್ಷಣವೇ, ಆ ಕೂಗನ್ನು ಕೇಳಿದ ತಕ್ಷಣವೇ, ಆ ಕೂಗನ್ನು ಕೇಳಿದ ತಕ್ಷಣವೇ ನರೇಂದ್ರನ ಮನದಲ್ಲಿ ಕರುಣೆ ಉಕ್ಕಿ ಬರುತ್ತೆ. ಕರುಣೆ ಉಕ್ಕಿ ಬಂದ ಕೂಡಲೇ ನಾನು ಏನನ್ನು ಸಹಾಯ ಮಾಡಲಿ ಇವರಿಗೆ ಎಂಬ ಮನೋಭಾವ ಅವರ ಮನಸ್ಸಲ್ಲಿ ಬರುತ್ತೆ. ಬಂದಾಗ ಕೋಣೆಯಲ್ಲಿದ್ದು ನಾಲ್ಕು ಕಡೆ ನೋಡಿದಾಗ, ಕಣ್ಣು ಹಾಯಿಸಿದಾಗ ಒಂದು ಪೆಟ್ಟಿಗೆಯನ್ನು ಕಾಣಿಸುತ್ತೆ. ಆ ಪೆಟ್ಟಿಗೆ ಬೀಗವನ್ನು ಹಾಕಿರೋದಿಲ್ಲ. ಆ ಪೆಟ್ಟಿಗೆ ತನ್ನ ತಾಯಿಯದ್ದೇ ಆಗಿರುತ್ತೆ. ಆವಾಗ ಆ ಪೆಟ್ಟಿಗೆಯನ್ನು ತೆರೆದು ಅದರಲ್ಲಿರುವಂಥ ವಸ್ತುಗಳನ್ನು ನೋಡ್ತಾರೆ. ನೋಡಿದ ಎಂಥ ಕರುಣಾಮಯಿ, ಇಂಥ ಪುಟ್ಟ ಬಾಲಕನ ಹೃದಯ ಇಷ್ಟು ಕರುಣಾಮಯಿ, ಅಬ್ಬಬ್ಬಾ ಸಾರ್ಥಕವಾಯಿತು, ಭಿಕ್ಷಾಂದೇಹಿ ಅಂತ ಅಂದ್ಕೊಂಡು ಮತ್ತೆ ಮುಂದೆ ಸಾಗ್ತಾನೆ. ನೋಡಿ ಮಕ್ಕಳೇ, ಈ ಕಥೆಯಿಂದ ನರೇಂದ್ರ ಗಳಿಸ್ಕೊಳ್ಳೋದು. ಈಗ ನೀವು ಪುಟ್ಟ ಪುಟ್ಟ ಮಕ್ಕಳಿದ್ದೀರಲ್ವಾ, ಈಗ ನಿಮಗೆ ಕರುಣೆ ಬರ್ಬೇಕಂದ್ರೆ ಹೇಗೆ ಇದು ಅಂತ ಯೋಚನೆ ಮಾಡೋಣ. ನಾನು ಹೇಳ್ತಾ ಇರೋದು ನಿಮಗೆ ಕಣ್ಮುಚ್ಚಿ ಅಂತ ಹೇಳಿದ್ದೀನಿ. ನಿಮಗೆ ಕಣ್ಮುಚ್ಚಿ ಅಂತ ಯಾಕೆ ಉದ್ದೇಶ ಅಂತ ಅಂದ್ರೆ, ನಾನು ಹೇಳ್ತಿರೋದನ್ನ ನೀವು ಅನುಭವಕ್ಕೆ ತಗೋಬೇಕು. ಎಷ್ಟೋ ಒಂದು ಕತೆಗಳನ್ನ ಕೇಳಿರ್ತೀರಾ, ಆದ್ರೆ ನಿಮಗೆ ಅನುಭವಕ್ಕೆ ಬರೋದಿಲ್ಲ. ಹಾಗಾಗಿ ನಿಮಗೆ ಕಣ್ಣು ಮುಚ್ಚಿ ಕೂರಿಸಿರೋದು. ದಯವಿಟ್ಟು ನಾನು ಹೇಳ್ತಿರೋ ಅಂಥದನ್ನ ನೀವು.